ದೇವ, ತಾವುದಾರೆಂದು ಕೇಳಿದೆ. ಬಂದವರಂ ದಾರೆಂದು ಕೇಳಿದ ದೊರೆಯೇ ಭಾಗ್ಯಶ್ರೀ.
ಭಳಿರ್ರೇ ಎಲೈ ಮಾನವ.
ದೇವ,
ಸಡಗರದಿ ನಡುವಿನೊಳು ತೊಡರುಗಟ್ಟಿದ ನಡುಗಟ್ಟಿದ ಘಂಟಾರವದಿಂದ ಎನ್ನ ಎಡಬಲದ ಕುಡಿ ಮೀಸೆಯಂ ತುಡುಕಿ ತೀಡುವ ರಣವಿಕ್ರಮನ ಮುಂಭಾಗದೊಳು ನಿಂತು ಮಾತನಾಡಿಸುವ ಜಡಮತಿಯೇ ನೀನು ದಾರು? ಎಲಾ ಮಾನವ.
ದೇವ,
ತಡವರಿಸದೆ ಪಡೆದ ಜನನಿ ಜನಕರ ಏರ್ಪಡಿಸಿದ ನಾಮಾಂಕಿತವನ್ನು ನುಡಿದು ಜೀವಿಸುವಂತವನಾಗಲ ಭಟ. ಮುಂದೆ ನೋಡು ಕರೆಂಟ್ ಕುಟುಂಬದವರ ಆರ್ಭಟ.
ಹೌದವಾ? ಓ ದೇವ, ನಾವು ದಾರೆಂದರೆ ಸತ್ಯ ಧರ್ಮದ ಮೂಲ, ನೀತಿ ನಡತೆಯ ಮೂಲ, ಶಾಂತಿ ಶೀಲದ ಮೂಲ, ಸ್ವಾರ್ಥ ಪಾಪದ ಮೂಲ, ಸರಾಯಿ ಸಾವಿಗೆ ಮೂಲ, ಓಸಿ ಇಸ್ಪೇಟ್ ಸಾಲದ ಮೂಲ, ಪರಸ್ತ್ರೀಯರ ಸಹವಾಸವಂತೂ ಏಡ್ಸ್ ರೋಗಕ್ಕೆ ಮೂಲ, ಈ ಬಯಲಾಟಕ್ಕೆ ಹಾರ್ಮೋನಿಯಂ ಮಾಸ್ಟರೇ ಮೂಲ ಕಾರಣವೆನ್ನುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಭಳಿರ್ರೇ ಎಲೈ ಸಾರಥಿ, ನಾವು ದಾರೆಂದರೆ
ಯಾರು ದೇವ?
ಅತ್ಯಂತ ಜ್ವಾಲದಿಂದ ತತ್ತರಿಸುವ ಕಿಚಿಯ ಉತ್ಪಾತಕ್ಕೆ ಸತ್ಯಲೋಕನಾಥನಾದ ಚತುರ್ಮುಖ ಬ್ರಹ್ಮನು ಸುಮ್ಮನೆ ಸ್ಥಳವನ್ನು ಸೇರಿದನು.
ಎಲ್ಲಾ ಸಾರಥಿ.
ಭೂಪತಿ.
ಇಂಥ ಭೀಕರಾಕೃತಿಯಿಂದ ಮೆರೆಯುವ ಘಟೋತ್ಕಚ ಮಹಾರಾಜನ ವನವನ್ನು ಪೋಷಿಸುವ ಬಳಿರ ವನಪಾಲಕನೆಂದು ಜಯ ಬೇರೆ ಮೂಡಿಸಲಾಯಿ ಸಾರಥಿ. ಅತಿ ಜಾಗೃತಿ.
ವೀರ ವನಪಾಲಕರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬಳಿರ ಎಲ್ಲ ಸಾರಥಿ.
ಭೂಪತಿ.
ಈ ಶೃಂಗಾರದಿಂದ ಕಂಗೊಳಿಸುವ ಈ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಸ್ವಲ್ಪ ಸಾರಥಿ.
ಭೂಪತಿ.
ಈ ಸಭಾ ಮಧ್ಯಕ್ಕೆ ಏನೋ ಗದ್ದಲವಾದಂತೆ ಕಾಣುವುದು.
ಹೌದು ದೇವ.
ಇದು ಅಲ್ಲದೆ ವನದಲ್ಲಿರುವ ಪುಷ್ಪಗಳನ್ನು ಮುರಿದು ಪುಂಡಾಟ ಮಾಡಿದ ಬಂಡನಿವನಾರು ನೋಡುವೆನು ಸಾರಥಿ. ತಿಳಿತ ನಾ ಬಂದ ಸಂಗತಿ?
ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಬಳಿ ಬಳಿರೆ ಎಲ್ಲ ಸಾರಥಿ.
ದೇವ.
ಈ ವನದ ಮಧ್ಯದಲ್ಲಿ ಏನೋ ಗದ್ದಲವಾದಂತೆ ಕಾಣುವುದು. ಈ ವನದಲ್ಲಿರುವ ಪುಷ್ಪಗಳನ್ನು ಮುರಿದು ಪುಂಡಾಟ ಮಾಡಿದ ಬಂಡನಿವನಾರು ನೋಡುವೆನು.
ಹಾ.
ಎಲೈ.
ದೇವ, ತಾವು ದಾರೆಂದು ಕೇಳಿದೆ, ಬಂದವರಂ ದಾರೆಂದು ಕೇಳಿದೆ ದೊರೆಯೇ ಭಾಗ್ಯಶ್ರೀ.
ಬಹಳುರೇ ಎಲೈ ಮಾನವ.
ದೇವ.
ದೊಡ್ಡಡನೆ ಉಗ್ರ ದೆಬಗರ ದ್ರದ್ದಗಾರ ಮೋಡವಂ ದಳ ಕೆಂಬಗೋಲ್ ಮಿಂಚಿನಂತೆ ಜಲಪಿಸುವ ಈ ಅನ್ನ ಚಂದ್ರ ಹಯುಧ ದೆಬ್ಬೆಗೆ ಬಲರ ವೈರಿ ಸಮೂಹವು ಬೆದರಿತು ಗುಡಿ ಗುಡಿಗೆಂಬ ಎನ್ನಯ ಮದ್ದರಿಗೆ ಈ ಭುವನ ಬ್ರಹ್ಮಾಂಡವು ದಟ್ಟಡನೆಂದು ಹೊಳೆಯಿತು.
ಅಲೇ!
ಎಲ್ಲ ಮನ್ನವ.
ದೇವ.
ಎನ್ನಯ ಶಂಖಧ್ವನಿಗೆ ಯಾವದ್ದ ವೈರಿಗಳ ಗರ್ಭ ನಿರ್ಭೇದನವಾದವ ಎಡಬಲದ ಗುಡಿ ಮೀಸೆಯರ ಮಾವಳಿಯ ಗಾರ್ಗತ್ತಲೆಯಂ ಕಂಡು ಕಾಲನಂ ದಿಗ್ಭ್ರಮಿಸುತ್ತಾ ಎಲ್ಲ ಮಾನವ.
ದೇವ.
ರೋಷದಿಂದ ಗದರ್ದಂಡವಂ ತಿರುವತ್ತ ಒದ್ದದ್ದ ಬೇರೆ ನಮ್ದಾರೆಂದು ಮಾತನಾಡಿದಳು ನೀನು ದಾರಲೇನ ಸರಿಯಿಂದ ಚರಣ.
ಓ ಭೂಪತಿ, ಎಳೆಯ ಮಳೆಗೆ ಪರಾಕ್ರಮವು ಮಳೆ ಇಲ್ಲದ ಕಾಲದಲ್ಲಿ ತಿಳಿಯುವುದು, ಧರ್ಮ ಮಾಡುವನ ಪರಾಕ್ರಮವು ಬರಗಾಲದಲ್ಲಿ ತಿಳಿಯುವುದು, ಯುದ್ಧ ಮಾಡುವನ ಪರಾಕ್ರಮವು ರಣಮಂಡಲದಲ್ಲಿ ತಿಳಿಯುವುದು, ಲಗ್ನ ಮಾಡಿಕೊಂಡವನ ಪರಾಕ್ರಮವಂತೂ ನಾಲ್ಕು ಮಂದಿ ಹೆಣ್ಣು ಮಕ್ಕಳಾದ ಮೇಲೆ ತಿಳಿಯುವುದು, ಕಣ ಮಾಡುವನ ಪರಾಕ್ರಮವು ಗಾಳಿ ಇಲ್ಲದ ಸಮಯದಲ್ಲಿ ತಿಳಿಯುವುದು, ಈ ಕೊಳಗಲ್ಲು ಸಾರಥಿ ಪರಾಕ್ರಮವು ಬೆಳಕರದೊಳಗೆ ತಿಳಿಯುವುದು. ದೊರೆಯೇ, ತಮ್ಮ ನಾಮಾಂಕಿತ ನಾನರಿಯೇ.
ಬಳಿರೇ ಎಲೈ ಸಾರಥಿ, ನಾವು ದಾರೆಂದರೆ?
ಯಾರು ದೇವ?
ಏ ಒದ್ದರದ್ದ ಪಟಹದಳ ಬಡ ಬಡ ಪರಾಕ್ರಮಿಯಾದರತ್ಪಡವಂ ಮಡಗಿಸಲ ಜರಾಸಂಧ ಹಿಡಂಬಾದಿ ರಕ್ಕಸರಂಬಂ ಬಿಡದ ಗಡಿಬಿಡಿ ಖಡ್ಗದಿಂದಂ ಕಡದ ರಕ್ತವಂ ಕೊಡದ ಗಡಗಲೆಯ ಮುಕುಟವಂ ಬರದೊಡೆದ ಗುಡಿ ಗುಡಿಗೆಂಬ ಎನ್ನಯ ಸಿಂಹನಾದದ ದೆಬ್ಬೆಯ ಬಬ್ಬೆಯ ಅಬ್ಬರಕ್ಕೆ ಈ ಲೋಕವು ಅಬ್ಬರಿಸಿತು. ತಡೆಯಲಾರದ ಭೂಮಿಯು ಗದ್ಗದಾಯಮಾನವಾಗಿ ನಡುಗಿತು. ಎಲಾ ಸಾರಥಿ.
ಭೂಪತಿ.
ಈ ಭೂಮಿ ಎಂಪತ್ತ ಆದಿಶೇಷನು ದಾರಿ ಕಾಣದ ಕಣ್ಣೀರು ಸುರಿಸುತ್ತ ಬಾ ಎಂದು ಅಳುತ್ತಾ ಬಿದ್ದಿರುವನು. ಎಲಾ ಸಾರಥಿ.
ಭೂಪತಿ.
ರಕ್ಕಸರ ಪಡೆಯೊಳ ಮೊಕ್ಕ ಮಾರಿ ಎಂತರನ ರಂಗದ ಒಬ್ಬ ಮುಂದಕ್ಕಿಟ್ಟ ಕಾಲು ಹಿಂದಕ್ಕಿದರ ಗಂಡ ವೈರಿಗಳ ಗಜ ಬೇರುಂಡ. ಎಲಾ ಸಾರಥಿ.
ಭೂಪತಿ.
ಎನ್ನಯ ಪಟುತರದಿಂದ ಪ್ರಜ್ವಲಿಸುವ ಪ್ರವಾಹದ ಜ್ವಾಲೆಗೆ ಕೋಲ್ಮಿಂಚಿನಂತೆ ಹೊರಸೂಸುವುದು ಎನ್ನಯ ಪಾದ ಪಟ್ಟಣಕ್ಕೆ ಒಬ್ಬರ ಪಟ್ಟಣ ನಡೆಯಿತು. ತಡೆಯಲಾರದ ಭೂಮಿಯು ಬಿರ್ರನೆ ಬಿರಿದು ಭಾವಿಸಿತು. ಎಂಥ ಅತುಲದ ಪರಾಕ್ರಮದಿಂದ ಎನ್ನಂ ಪಡೆದವರೊಳು ಹಿರಿಯನಾದ ಧರ್ಮ ಭೂಪಾಲಕನಿಗೆ ತಮ್ಮನಾದ ವಾಯುಪುತ್ರ ಭೀಮಸೇನನ ಕುಮಾರ. ಎಲಾ ಸಾರಥಿ.
ಭೂಪತಿ.
ವೀರಾದ್ಯ ವೀರ ಪಟುತರ ಪಟರ್ ಮುಕಟದಿಂದ ಮೆರೆಯುವ ಘಟೋತ್ಕಚ ಮಹಾರಾಜನೆಂದು ಈ ಭೂಮಿಯ ದಂದನನಿ ಎಂದು ಜಯಭೇರಿ ನಡೆಸಲೇ ಸಾರಥಿ, ಓಡಿಸು ಜಯಭೇರಿ, ಅತಿ ಜಾಗ್ರತೆ.
ವೀರ ಘಟೋತ್ಕಚ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಳುರೇ ಎಲ್ಲ ಈ ಸಾರದೆ ಈ ಶೃಂಗಾರದ ರಮಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ
ಭೂಪತಿ, ಏನು ದೇವ?
ಸುರ ನರ ಗರುಡ ಗಂಧರ್ವ ಯಕ್ಷ ಕಿನ್ನರ ಕೆಂಪುರಸದ ಸಿದ್ಧಿ ಸಾಧ್ವಿ ಚರಣ ವೈತಲಗಳ ಪ್ರಮುಖರಿಗೆ ಅಸಮರ್ಯಾದೆ ಸಾರಥಿ.
ಭೂಪತಿ,
ಅಗಮ್ಯವಾದ ನಮ್ಮ ವನದೊಳ ಯಾವನೊಬ್ಬ ನರಗೊರೆಯ ನಿರ್ಭಯನಾಗಿ ಪಕ್ಕದಲ್ಲೂ ಸ್ಟಾರಂ ಗೈತ ಪಡೆಯುತ್ತರವನಂತಹ ಆದ ಕಾರಣ ರಾಜನ ಮುಡಿಗೆ ಸೀಳಬೇಕೆಂಬ ಹಾತರ ಮಾನಸನಾಗಿ ರೋಷವೇಷದಿಂದ ಬರೋಣವಾಯಿತು ಗಂಡೆಯ ಸಾರಥಿ. ತಿಳಿಯಿತೆ ನಾನು ಬಂದ ಸಂಗತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಎಲೈ ತರುಳ,
ಎಲೈ ಮೂರ್ಖ,
ನೀನು ದಾರು, ನಿನ್ನ ಹೆಸರೇನು ಹೇಳು ಪೋರ, ಸಿಲುಕಿದೆ ಅನ್ನ ಕೈಯಾರ.
ಎಲೈ ಮೂರ್ಖ, ಮಬ್ಬಿನಬ್ಬರಣೆಯಿಂದ ನೀನಾಡುವ ಡಾಂಬಿಕತ್ವದ ವಚನಾಂಗಳು ನಾ ಬಲ್ಲೆನು.
ಅದೇನು ಬಲ್ಲೆಯ ಮೂರ್ಖನೇ?
ವಾಕ್ ಪೌರುಷದಿಂದ ಮಾತನಾಡಿದರೆ ಬಂದ ಫಲವೇನು? ಯುದ್ಧಕ್ಕೆ ನಿಲ್ಲು. ಚಮತ್ಕೃತಿಯಿಂದ ನಿನಗೆ ಗುರುತು ತೋರಿಸುವನು ಬಾರಲೈ ಅದಮ. ಬರೀ ಮಾತಿನಿಂದ ಫಲವೇನು? ಯುದ್ಧಕ್ಕೆ ಸನ್ನದ್ಧನಾಗು ರಕ್ಕಸ, ತೋರಿಸು ನಿನ್ನಯ ಪೌರುಷ.
ಬಳಿರೇ ಎಲ್ಲ ಹುಡುಗನಾದ ಬಡ ಪೋರನೆ ತಡವೇತಕ್ಕೆ ಶರಮಂ ತೊಡು. ಎಲ್ಲ ಮುಕ್ಕು ಮಾರಿಯಂತೆ ಎದುರಿಗೆ ಎಲ್ಲ ಮುಕ್ಕು ಮಾರಿಯಂತೆ ಎದುರಿಗೆ ಕುರಿಮರಿಯಂತೆ ಪ್ರಾಣವನ್ನು ನೀಗಿಸಿಕೊಳ್ಳಲಿಕ್ಕೆ ಬಂದೆಯಾ? ಎನ್ನೋಳು ಯುದ್ಧವನ್ನು ಬಯಸಿದೆಯಾ?
ಸಹಜವಾಗಿ ಬಯಸುವನಲೇ ಮೂರ್ಖ.
ಎಲೈ ಕೂಸೆ, ವ್ಯರ್ಥವಾಗಿ ಸಾಯಬೇಡ, ಪ್ರಾಣದಾನವನ್ನು ಕೊಡುವ ಮೂರ್ಖ, ಮಾಡದಿರಿ ಅನ್ನೋ ತರ್ಕ.
ಎಲೈ ರಕ್ಕಸದಮ, ಸೊಕ್ಕಿನಿಂದ ಪ್ರಾಣ ನೀಗಿಸಿಕೊಳ್ಳಲಿಕ್ಕೆ ಬಂದೆಯಾ?
ಸಹಜವಾಗಿ ಬಂದನಲೇ ಮೂರ್ಖ.
ಅನೇಕ ವಾಕ್ಪೌರುಷದಿಂದ ಮಾತನಾಡಿದರೆ ಬಂದ ಫಲವೇನು? ನಿನ್ನನ್ನು ಈಗಲೇ ಕೊಲ್ಲಿ ಬಿಡುತ್ತಿದ್ದೆನು, ಆದರೆ ಇದು ಸಮಯವಲ್ಲ, ಅದಕ್ಕೆ ನಿನ್ನನ್ನು ಕೊಲ್ಲುವುದಿಲ್ಲ. ಎಲೈ ಮೂರ್ಖ,
ಎಲೈ ಹದಮ,
ನನ್ನ ಪಣಿಯೊಳ ಸುಣ್ಣದ ಪಟ್ಟಿಯನ್ನಿಟ್ಟು ಬಿಡುವೆ, ನನ್ನ ಒಡೆಯನಾದ ರಕ್ಕಸದ ಮನೆಗೆ ತಿಳಿಸು ಇದರ ಮರ್ಮ.
ಮಾತಿನಿಂದ ಫಲವೇನು? ಯುದ್ಧಕ್ಕೆ ನಿಲ್ಲಲೇ ಅಧಮ.
ಅದೇ ಪ್ರಕಾರವಾಗಲೇ ಯುದ್ಧಕ್ಕೆ ನಿಲ್ಲಲೇ ಭ್ರಷ್ಟ.
ಸೈಲೆನ್ಸ್. ತಡೆಯಪ್ಪ. ಮಾಡಿಸು ಗುರು KM Eriswamy.
ಬಳಿ ಬಳಿರೆ ಎಲ ಸಾರಥಿ.
ಭೂಪತಿ.
ಈ ಬಾಲಕನ ಶರಘಾತಿಯ ನಾನು ತಾಳಲಾರೆ.
ಹಾ.
ನಮ್ಮ ಒಡೆಯನಾದ ಗಂಡುಗಲೆ ಗಡದ್ ಗಜೆಗೆ ಇಲ್ಲಿ ನಡೆದ ವೃತ್ತಾಂತವನ್ನು ಹೇಳಲಿಕ್ಕೆ ಹೋಗೋಣ ನಡಿ ಸಾರಥಿ, ಅತಿ ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ದೇವ.
ನಮೋ ನಮೋ ರಾಜ ರವಿಕೋಟಿ ತೇಜ.
ಐಶ್ವರ್ಯ ಮಸ್ತು ಶುಭವಾಗಲಿ ಮೇಲೆ ಕೇಳಲ ಈ ವನ ಬಾಲಕನೇ.
ಅಹೋ ರಾಜ.
ಎಲೈ ವನ ಪಾಲಕನೇ,
ಯಾವನ ಒಬ್ಬ ಹುಡುಗನು ನಮ್ಮ ವನವ ಪಕ್ಕ ಫಲ ಪುಷ್ಪಾದಿಗಳನ್ನು ಮುರಿದುಳಿದು ಏನನ್ನು ಸದಬಡದು ನಿಮ್ಮ ರಾಜನನ್ನು ಬರ ಹೇಳುವಂತೆ ಕಳುಹಿಸಿದನು ರಾಜ ನತಕಲ್ಪ ಭೋಜ.
ಎಲೈ ವನ ಪಾಲಕನೇ,
ಅಹೋ ಮಹಾರಾಜನೇ,
ನಿನ್ನ ಬಣೆಯೊಳ ಸೊನ್ನದ ಬಟ್ಟೆ ಎಂಬರದ ಭ್ರಷ್ಟನ ದಾರವಪ್ರ ನನಗೆ ಸ್ವಲ್ಪ ತರ. ಎಲೈ ಮಂತ್ರಶೇಖರನೇ,
ಅಹೋ ಮಹಾರಾಜನೇ,
ನಿನ್ನ ಮುಖವನ್ನು ನೋಡಿದರೆ ನನಗೆ ಆಶ್ಚರ್ಯವಾಗಿ ತೋರುವುದು. ಜಾಗ್ರತೆಯಿಂದ ಬೇಳ ಹವನ ಸಂಗತಿಯನ್ನು ಕೇಳಿದರೆ ಎನ್ನೊಳಗೊಬ್ಬ ಪಕ್ಕನ ಪಕ್ಕನೆ ಬರುವುದು. ಲೈ ಮಂತ್ರಿಶೇಖರನೇ,
ಅಹೋ ರಾಜನೇ,
ಬಹಳ ಅವನಿಗೆ ತೋರಿಸುವ ಎನ್ನಯ ಸಾಮರ್ಥ್ಯವನ್ನು ಅವನಂ ಕತ್ತರಿಸುವನು ವನ ಬಾಲಕ, ತೋರಿಸುವ ಅವನ ಯಾವ ಬಾಲಕ.
ಅಹೋ ಮಹಾರಾಜನೇ,
ಅಹೋ ಮಂತ್ರಿಶೇಖರನೇ,
ನಮ್ಮ ವನವ ಪಕ್ಕು ಕದನದೊಳ್ ನಮ್ಮ ದಳವಂ ಸಂಹರಿಸಿದನು.
ಬಹಳ ವೀರಾದಿ ವೀರ ಘಟೋತ್ಕಚ ಇರುವುದು ಮರತಿಯೇನೋ ವನ ಬಾಲಕನ.
ಎನ್ನನ್ನು ಉಳಿಸಿದ್ದೇ ಆಗಾದ ಅವನು ಒಬ್ಬನೇ ಇರುವನು, ಅವನನ್ನು ನೋಡಿದರೆ ಎನ್ನಗೆ ಭಯವಾಗುವುದು.
ಪ್ರಳಯ ಕಾಲ ರುದ್ರನಂತೆ ಇರುವನು. ಅವನ ಶೌರ್ಯವನ್ನು ಎಷ್ಟೆಂದು ಹೇಳಲಿ ರಾಜ ಸಾಂದ್ರಗುಣ ತೇಜ.
ಎಲೈ ವನ ಪಾಲಕನೇ,
ಅಹೋ ಮಹಾರಾಜನೇ,
ಯಕ್ಷ ಸಿದ್ಧ ಸಾಧು ಮೊದಲಾದವರು ನಮ್ಮನ್ನು ಸೋಲಿಸುವಂತ ವೀರಾತಿ ವೀರರನ್ನ ಎಲ್ಲಿಯೂ ಕಾಣಲಿಲ್ಲ.
ಹೌದು ಹುಲಿಯ.
ಆದರೆ ನಿನಗಾದ ಮರ್ಯಾದೆಯನ್ನು ನೆನೆಸಿಕೊಂಡರೆ ಎನ್ನದ ಕೋಪವು ಬಕ್ಕನ ಉಕ್ಕೇರಿ ಬರುವುದು. ಇಂದಿಗೆ ಎನ್ನ ಬಾಹುಬಲದ ಛಲ ತೀರಿತು. ಅವನೆಲ್ಲರವನ ವರದಾನ ನಡೆವನ್ನ ಪಾಲಕನ ಜಾಗೃತಿ ಮಾಡಬೇಕನ.
ಅದೇ ಪ್ರಕಾರವಾಗಲಿ ರಾಜ ರವಿಕೋಟಿ ತೇಜ.
ಸ್ವಲ್ಪ ಹಿಂದೆ ಸರ್ಕ, ಸರಿ ಮಾಡ್ತೀನಿ. ಇಲ್ಲಿ.